ಯಾವ್ದು sir? Shooting sir? Sir almost all ರಿಯಾಲಿಟಿನೇ sir, ಎಲ್ಲ ಸೆಟ್ ಹಾಕಲ್ಲ ಸರ್ ಎಲ್ಲ. ಇವಾಗ ಹೇಳ್ದಂಗೆ ಡಂಪಿಂಗ್ ಯಾರ್ಡ್ ಅಂದ್ರೆ ಅಲ್ಲೇ ಹೋಗ್ಬೇಕು, ಅಲ್ಲೇ ಮಾಡ್ಬೇಕು. ಆ ಸ್ಮೆಲ್ ಬಂದ್ರು ಅನುಭವಿಸ್ಕೊಂಡೇ ಮಾಡ್ಬೇಕು ಸರ್. ಅದನ್ನ ಘಮ ಘಮ ಅಂತ ಮಲ್ಲಿಗೆ ಹೂವು ಅನ್ಕೊಂಡೇ ಮಾಡ್ಬೇಕು ಸರ್, ಆ ತರ.
ವಿಶೇಷವಾಗಿ ಡೈರೆಕ್ಟರ್ ಮಹೇಶ್ ಸರ್ಗೆ ಧನ್ಯವಾದಗಳು. ಏನಂದ್ರೆ ಕಂಟಿನ್ಯೂ ಆಗಿ ಒಂದು 5 ಸಿನಿಮಾ ಮಾಡ್ತಾ ಇದ್ದೀನಿ. ಒಂದೊಂದು ಸಿನಿಮಾದಲ್ಲೂ ವೆರೈಟಿ ವೆರೈಟಿ ಫೈಟ್ಸ್ ಒಬ್ರು ಪ್ಲಾನ್ ಮಾಡ್ಕೊಂಡು ಮಾಡ್ತಾರೆ ಸರ್. ಲಾಸ್ಟ್ ಅಲ್ಲಿ ಇಂಗ್ಲಿಷ್ ಮಂಜ ನಾನು ಲೈಫ್ ಅಂತ ಅನ್ಕೊಂಡಿದ್ದೆ, ಇವಾಗಲೂ ಲೈಫ್ ಸಿಕ್ಕಿದೆ ಆ ಸಿನಿಮಾದಿಂದ. ಹಂಗಾಗಿ ಗಾರ್ಡನ್ ಸಿನಿಮಾಗೆ ಸರ್ ಹೇಳಿದ್ದಾರೆ, ಒಂದು ಕೆಲವು ಸೀಕ್ವೆನ್ಸ್ ಹೇಳಿದ್ದಾರೆ. ಈ ಕಳೆದ 5 ಸಿನಿಮಾಗಿಂತ ಈ ಸಿನಿಮಾ ಅದಕ್ಕಿಂತ ಬೆಟರ್ ಆಗಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ವಿ. ಈ ದಸರಾ ಆಗಿದ್ಮೇಲೆ ನಮ್ದೊಂದು ಸಿಟ್ಟಿಂಗ್ ಇದೆ. ಆ ಸಿಟ್ಟಿಂಗ್ ಅಲ್ಲಿ ಪಕ್ಕ ನನಗೆ ಕಾನ್ಸೆಪ್ಟ್ ಹೇಳ್ತಾರೆ ಅಂತ ಹೇಳಿದ್ದಾರೆ. ಅದಾಗಿದ್ಮೇಲೆ ಅವ್ರ ಸ್ಟೈಲ್ ಯಾವ ತರ ಅವರು ಅನ್ಕೊಂಡಿದಾರೋ ಅದಕ್ಕಿಂತ ಡಬಲ್ ಕೊರಿಯೋಗ್ರಾಫರ್ ನಾನು ಕೂಡ ರೆಡಿ ಮಾಡಿ ನಮ್ದ ಸಾಧ್ಯತೆಯಲ್ಲಿ ದರ್ಶನ್ ಜೊತೆಯಲ್ಲಿ ಮೆಜೆಸ್ಟಿಕ್ ಸಿನಿಮಾದಿಂದ ಜಗ್ಗುದಾದವರೆಗೂ ನಾನು ಫೈಟರ್ ಆಗಿ ವರ್ಕ್ ಮಾಡಿದ್ದೀನಿ. ಅಷ್ಟು ಸಿನಿಮಾ, ಒಂದು ಸಿನಿಮಾ ಮಿಸ್ ಆದ್ರೂ ದರ್ಶನ್ ಸರ್ ಹೆಸರು ಹೇಳಿಸ್ಬಿಟ್ಟು ಕರ್ಸೋದು. ಯಾವ ಫೈಟ್ ಮಸ್ ಬಂದ್ರು ಆವಾಗ ವೇಲು ಅಂತ ನನ್ನ ಹೆಸರು, ಆ ಫೈಟರ್ ಯಾಕೆ ಬಂದಿಲ್ಲ ಅಂತ ಒಂದು ಸ್ನೇಹ ಇತ್ತು ಅವ್ರ ಜೊತೆಯಲ್ಲಿ. ಅವ್ರ ಫ್ಯಾಮಿಲಿ ಜೊತೆಯಲ್ಲಿ ಮಾಡ್ತಾ ಇರೋದ್ರಿಂದ ತುಂಬಾ ಖುಷಿ ಆಗ್ತಾ ಇದೆ. ಇದಕ್ಕೆಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಮತ್ತೆ ಒಂದು ಧನ್ಯವಾದ ನಮ್ಮ ಡೈರೆಕ್ಟರ್ ಸರ್ಗೆ. Thank you. ಮಾಡೋಣ ಅಂತ ಹೇಳಿದ್ದಾರೆ. ಆ ಸಿಟ್ಟಿಂಗ್ ಅಲ್ಲಿ ಪ್ಲಾನಿಂಗ್ ಯಾವ ತರ ಅವ್ರು ಮಾಡಿದಾರೋ ನಮ್ಗೆ ಹೇಳ್ತಾರೆ. ನಮ್ಮ ಆಕ್ಷನ್ ಯಾವ ತರ ಮತ್ತೆ ಮಾಡ್ಬೇಕಂತ ನಾನು ಕೂಡ ಪ್ಲಾನ್ ಮಾಡಿ ಈ ಕಳೆದ ಈ 5 ಸಿನಿಮಾಗಿಂತ ಈ ಸಿನಿಮಾ ಸಖತ್ತಾಗೆ, ಯಾಕಂದ್ರೆ ಅವರು ಆಕ್ಷನ್ ಡೈರೆಕ್ಟರ್, ಅದನ್ನ ಇದ್ರಲ್ಲಿ ಮತ್ತೆ ಪ್ರೂವ್ ಮಾಡಕ್ ರೆಡಿ ಆಗಿದ್ದೀವಿ ಸರ್.
ಲಾಸ್ಟ್ ಟೈಮ್ ಒಂದೇ ಶಾಟ್ ಒಂದು ಫೈಟ್ ಮಾಡಿದ್ವಿ.
ಆ ಲಾಸ್ಟ್ ಸಿನಿಮಾ ಸರ್ ಬೊಂಬಸವರಲ್ಲಿ 4.5 ನಿಮಿಷ ಸರ್, ಒಂದೇ ಶಾಟ್ ಒಂದೇ ಫೈಟ್. ಸುಮಾರು ಬೆಳಗ್ಗೆಯಿಂದ ಸಂಜೆ 5 ಗಂಟೆವರೆಗೂ ಪ್ರಾಕ್ಟೀಸ್ ಮಾಡಿದ್ವಿ. ನೋ ಒಂದ್ ಶಾಟ್ ತೆಗೆದಿಲ್ಲ, ಓನ್ಲಿ ರಿಹರ್ಸಲ್, 3 ಕ್ಯಾಮ್ರಾ, 20 ಜನ ಫೈಟರ್ಸ್. ಅಲ್ಲ, ಆ ತರ ಒಂದು ಆಕ್ಷನ್ ಡೈರೆಕ್ಟರ್ ಈ ಸಿನಿಮಾದಲ್ಲಿ ಅದಕ್ಕಿಂತ ದೊಡ್ಡದಾಗಿ ಆಕ್ಷನ್ ಮಾಡಕ್ಕೆ ಹೇಳಿದಾರೆ. ಮಾಡ್ತೀವಿ ಸರ್, ಖಂಡಿತ. Thank you sir.
ಅದು ಬಿಟ್ಟು ಬೇರೆ ಯಾವ್ದು ಇದಿಲ್ಲ. ನಾವು ಬೇರೆಯವ್ರನ್ನೂ ಕರೆದಿದೀವಿ ಅಣ್ಣ, ಎಲ್ಲಾರ್ನೂ ಕರೆದಿದೀವಿ. ಬಟ್ ಈ ಸತಿ ಇವಾಗಿರೋ ಇದು ಪರಿಸ್ಥಿತಿಗಳಲ್ಲಿ ಬೇಡ ಅಂದ್ಬಿಟ್ಟಿದ್ದಾನೆ ಅಣ್ಣ. ಈಗ ಟಕ್ಕರ್ ಮಾಡ್ಬೇಕಾದ್ರೆ ಅವತ್ತು ಕಾಲ್ಗಡದಲ್ಲಿ ಮಾಸ್ ಸಿನಿಮಾ ನಡೀತಾ ಇತ್ತು. ಈ ಕೋವಿಡ್ ಆದ್ಮೇಲೆ ಆಲ್ಮೋಸ್ಟ್ ಒನ್ ಟಚ್, ನಾನು ಅವಾಗಲೇ ಹೇಳ್ತಾ ಇದ್ದೆ, ಒನ್ ಟಚ್ ವ್ಯೂವರ್ಸ್ ಜಾಸ್ತಿ ಆಗಿದ್ದಾರೆ ಇವತ್ತು. OTT ಅಲ್ಲಿ ಕೂತ್ಕೊಂಡ್ರೆ ಎಲ್ಲಾ ಲ್ಯಾಂಗ್ವೇಜ್ ಸಿನಿಮಾನು ನೋಡ್ಬೋದು. ಸೊ ಇವಾಗ ನಾವು ಅದೇನೇ ಮಾಡ್ತಾ ಇದೀವಿ ಅಂದ್ರೆ ನಮ್ಮನ್ನ ಯಾರು ನಾಳೆ ಕರೆಯೋದು ಇಲ್ಲ, ಕೆಲಸ ಕೊಡೋದು ಇಲ್ಲ. ಸೊ ಅಟ್ಲೀಸ್ಟ್ ವಿಭಿನ್ನವಾಗಿರ್ಬೇಕು, ಯಾವ್ದನ್ನ ಕಥೆ ಆಯ್ಕೆ ಮಾಡ್ಕೊಂಡು ಹೋಗೋಣ ಅನ್ಬಿಟ್ಟಿದ್ದಾನೆ. ಸೊ ಅದಕ್ಕೆ ನಾನು ಹೇಳದ್ನಲ್ಲ, ಧರಣಿನೂ ಅದೇ ತರ ಇದೆ, ಈ ಗಾರ್ಡನ್ ಕಥೆನೂ ಅದೇ ತರ ಇದೆ. ಬರ್ಲಿ, ನಾನು ಆಶಿಸ್ತಾ ಇದ್ದೀನಿ. ಯಾಕಂದ್ರೆ ಅವ್ರು ಬಂದ್ರೆ ಅದಕ್ಕಿಂತ ಪುಣ್ಯ ಇನ್ಯಾವ್ದು ಇಲ್ಲ.
Raju,
Thank you, thank you Keshavanna.
dance master.
Subject ಎಲ್ಲ ಹೇಳಿದ್ದಾರೆ ಫಸ್ಟೇ. ಒಂದು ವಿಭಿನ್ನವಾದ ಸಬ್ಜೆಕ್ಟು, ಅದು ಮೇಕಿಂಗ್ ಅಂತೂ ಅವ್ರ ಬಗ್ಗೆ ಹೇಳಕ್ಕೆ ಇಲ್ಲ, ಚೆನ್ನಾಗಿ ಮಾಡ್ತಾರೆ.
ಅದಕ್ಕಿಂತ ಚೆನ್ನಾಗಿ ನಮ್ಮ ಕೆಲಸನೂ ಚೆನ್ನಾಗಿ ತೋರಿಸ್ಬೇಕು.
Master, first of all, thank for Mahesh sir, producer sir. Mahesh sir ಹೇಳ್ಬೇಕಾದ್ರೆ ಇಂಗ್ಲೀಷ್ ಮಂಜೆಯಿಂದ ನನ್ಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ರೆ, ಅದರಲ್ಲೂ ಮತ್ತೆ ಬೇರೆ ಮೂವೀಸ್ ಅಲ್ಲಿ ಕೂಡ ಆಪರ್ಚುನಿಟೀಸ್ ಕೊಡ್ತಾ ಇದ್ರೆ. I am very happy for Garden movie ಜೊತೆ ವರ್ಕ್ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೀಪಕ್ ಅಂತ. ನಮ್ಮ ಡೈರೆಕ್ಟರ್ ಮಹೇಶ್ ಅಣ್ಣನ ಸಂಬಂಧ ಬಂದು ಸುಮಾರು 4 ವರ್ಷ, 5 ವರ್ಷದಿಂದ. ಇಂಗ್ಲಿಷ್ ಮಂಜ ಸಿನಿಮಾದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೋಗಿದ್ದೆ ಅವ್ರ ಸಿನಿಮಾಗೆ. ಅಲ್ಲಿಂದ ಬಂಬೂ ಸವಾರಿ ಅನ್ನೋ ಸಿನಿಮಾದಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಈಗ ಗಾರ್ಡನ್ ಸಿನಿಮಾದಲ್ಲೂ ನನ್ಗೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಡೈರೆಕ್ಟರ್ ಸರ್ಗೆ ಮತ್ತೆ ಪ್ರೊಡ್ಯೂಸರ್ ಸರ್ಗೆ ಇಬ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಮನೋಜ್ ಅಣ್ಣ ಜೊತೆಲಿ ಆಕ್ಟ್ ಮಾಡ್ಬೇಕಾದ್ರೆ ನಾನೇನಾದ್ರು ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ದಯವಿಟ್ಟು ಜೊತೆಲಿದ್ದು ತಿದ್ದಿ, ನನಗೂ ಸ್ವಲ್ಪ ಆಕ್ಟಿಂಗ್ ಹೇಳ್ಕೊಟ್ಟು ಜೊತೆಲಿ ಕರ್ಕೊಂಡು ಹೋಗಿ.
ನಾನ್ ಸೂಪರ್ ಸ್ಟಾರ್ ಅಲ್ಲ, ನಾನು ನಿನ್ ಥರನೇ ಹೊಸ್ದಾಗ್ ಕಲಿತಾ ಇದ್ದೆ.
ಆದ್ರೂ ಅಣ್ಣ ಸೀನಿಯರ್, ಡೈರೆಕ್ಟರ್ ಹೇಳ್ದಂಗೆ ಕೇಳ್ತೀನಿ, ನೀವ್ ಹೇಳ್ದಂಗೂ ಕೇಳ್ತೀನಿ. ನನ್ಗೆ ಅವಕಾಶ ಕೊಟ್ಟಿರೋದೇ ಹೆಚ್ಚು. Thank you Mahesh ಅಣ್ಣ. Thank you sir, MR sir.